ಹಾಯ್ ಫ್ರೆಂಡ್ಸ್, ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮನೋಜ್ ತಗೊಂಡಿರೋ ಬ್ಯಾಗ್ ಮತ್ತೆ ತರಕಾರಿ ಬ್ಯಾಗ್ ಎರಡೂನು ಅದ್ಲು ಬದ್ಲಾಗ್ಬಿಟ್ಟಿರುತ್ತೆ. ಅದನ್ನ ಸೂರ್ಯ ನೋಡಿ ನನ್ಗೆ ಕೊಡು, ನಾನು ಹೋಗಿ ಬ್ಲೌಸ್ ಅಲ್ಲಿ ಕೊಡ್ತೀನಿ ಅಂತ ಹೇಳಿದ್ರು ಶಾಂತಿ ಅದನ್ನ ಬಚ್ಚಿಟ್ಕೊಂಡು ಕೊಡ್ತಾ ಇರಲ್ಲ. ಸೂರ್ಯಂಗೆ ಯಾಕೆ ಈ ತರ ಸಕ್ಕರೆ ಬಚ್ಚಿಟ್ಕೊಂತಾ ಇದ್ದಾಳೆ, ಏನೋ ಇದೆ ಇಲ್ಲಿ ಅಂತ ಅನಿಸ್ತಾ ಇದೆಯಲ್ಲ ಅಂತೇಳಿ ಡೌಟ್ ಬಂದು ಶಾಂತಿ ಹತ್ರ ಬರ್ತಾನೆ. ಅಪ್ಪ ನೀನಾದ್ರೂ ಹೇಳು, ನಾನು ಹೋಗಿ ಕೊಟ್ಟು ಬರ್ತೀನಿ ಕೊಡಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಶಾಂತಿ, ಅದ್ ಏನೋ ಕೆಲ್ಸ ಇದೆ, ನಂಗೇನು ಮಾಡಕ್ಕಾಗಲ್ಲ ಅಂತ ಅವನು ಹಂಗೆ ಹೊರಟೋಗ್ಬಿಡ್ತಾನೆ. ಸೂರ್ಯನ್ ಕೈಲಿ ಅದನ್ ಕೊಡು, ಅವ್ನು ಹೋಗಿ ಕೊಟ್ಬಿಟ್ ಬರ್ತಾನೆ. ತರಕಾರಿ ಬ್ಯಾಗ್ ನ ವಾಪಸ್ ಇಸ್ಕೊಂಡ್ ಬರ್ತಾನೆ. ಒಟ್ಟಿಗೆ ಊಟ ಮಾಡೋಣ, ಹಸ್ವಾಗ್ತಾ ಇದೆ, ಇಷ್ಟೊತ್ತಾಯ್ತು, ಹೊಟ್ಟೆಗೆ ಏನಾದ್ರೂ ಆಧಾರ ಮಾಡ್ಕೊಳ್ಳೋದ್ ಬೇಡ್ವಾ ಅಂತ ರಂಗನಾಥ್ ಹೇಳ್ತಾರೆ. ಅಯ್ಯೋ ಕೊಡಮ್ಮ ಇಲ್ಲಿ ಆ ಬ್ಯಾಗ್ ನ, ನಾನೇ ತಗೊಂಡೋಗ್ ಕೊಟ್ ಬರ್ತೀನಿ ಅಂತ ಹೇಳಿ ಸೂರ್ಯ ಬಲವಂತವಾಗಿ ಕಿತ್ಕೊಳಕ್ ಬರ್ತಾನೆ. ಬೇಕಾಗಿಲ್ಲ, ಮನೋಜ ಬರ್ತಾನೆ, ಅವನ್ ಕೈಗೆ ನಾನ್ ಕೊಡೋದು, ಅವನೇ ತಗೊಂಡೋಗ್ ಕೊಡ್ತಾನೆ ಅಂತ ಶಾಂತಿ ಹೇಳ್ತಾರೆ. ಅವ್ನ್ ಬರೋದು ಲೇಟ್ ಆಗುತ್ತೆ, ನಾನೇ ಕೊಡ್ತೀನಿ ಕೊಡು ಸಕ್ರೆ ಅಂತ ಸೂರ್ಯ ಹೇಳ್ತಾನೆ. ಬೇಡ ಅಂತ ಹೇಳ್ತಾ ಇಲ್ವೇನೋ, ಹಿಂಗ್ ಎಷ್ಟ್ ಸಲ ಹೇಳ್ಬೇಕು, ಹಿಂಗ್ ಯಾಕೆ ಅರ್ಥ ಆಗ್ತಾ ಇಲ್ಲ, ಕೊಡಿಲಿ, ನಾನು ಇದನ್ನ ಮನೋಜನ್ ಕೈಲೇ ಕೊಡ್ಬೇಕು ಅಂತ ಶಾಂತಿ ಹೇಳ್ತಾರೆ. ನೀನು ಅದನ್ನ ಅರ್ಥ ಮಾಡ್ಕೊ, ಮನೋಜನ್ಗೆ ಕೊಡೋದ್ ಬೇಡ, ಅವನು ಕೊಡಲ್ಲ, ನಾನ್ ಕೊಟ್ ಬರ್ತೀನಿ ಕೊಡಿಲ್ಲಿ, ಅವನ್ಗೆ ಅಡ್ರೆಸ್ ಏನು ಗೊತ್ತಾಗಲ್ಲ, ನಾನ್ ಕೊಟ್ ಬರ್ತೀನಿ ಅಂತ ಸೂರ್ಯ ಕಿತ್ಕೊಂತಾ ಇರ್ತಾನೆ. ಬೇಡ ಅಂತ ಹೇಳ್ತಾ ಇಲ್ವಾ, ಕೊಡೋ ಇಲ್ಲಿ ಅಂತ ಶಾಂತಿ ಹೇಳ್ತಾರೆ. ಬೇಗವಾಗಿ ಬಂದ್ರೆ ಏನಾದ್ರೂ ಮನೇಲಿ ತಿನ್ಕೋಬಹುದು, ಕೊಡಿ ಇಲ್ಲಿ ನಾನ್ ಕೊಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಯಾರ್ ಕೊಟ್ರೆ ಏನೇ, ಅದ್ರಲ್ಲಿ ಏನ್ ವಜ್ರ ಇದೆಯಾ ಅಂತ ರಂಗನಾಥ್ ಕೇಳ್ತಾರೆ. ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ ತಾನೆ, ನನ್ ಬ್ಯಾಗ್ ನ ಬಿಟ್ಬಿಡು ಅಂತ ಶಾಂತಿ ಹೇಳ್ತಾರೆ. ಸಕ್ರೆ ಯಾಕ್ ನೀನ್ ಅರ್ಥ ಮಾಡ್ಕೋತಾ ಇಲ್ಲ, ನಂಗಂತೂ ಹೊಟ್ಟೆ ತುಂಬಾನೇ ಹಸಿತಾ ಇದೆ, ಅಪ್ಪನೂ ಹೊಟ್ಟೆ ಹಸ್ಕೊಂಡಿದ್ದಾರೆ, ಅಪ್ಪ ಮಾತ್ರೆ ಎಲ್ಲ ತಗೋಬೇಕಲ್ವಾ, ಕೊಡಿಲಿ ಸಕ್ರೆ ಇದನ್ನ ಅಂತ ಸೂರ್ಯ ಕೇಳ್ತಿರ್ತಾನೆ. ಅಷ್ಟ್ರಲ್ಲಿ ಮನೋಜ ಓಡ್ ಬರ್ತಾನೆ. ಅಮ್ಮ ಅಂತ ಕೂಗಿದ್ದೆ ಶಾಂತಿ ಮನೋಜ್ ಹತ್ರ ಓಡ್ ಬರ್ತಾಳೆ. ಸೂರ್ಯ ಮತ್ತೆ ಮೀನಂಗೆ ತುಂಬಾನೇ ಡೌಟ್ ಬರುತ್ತೆ, ಏನ್ ನಡೀತಾ ಇದೆ ಇಲ್ಲಿ, ಏನೋ ಆಗ್ತಿದೆ ಕಂಡುಹಿಡಿಬೇಕು ಅಂತ ಹೇಳಿ ಮನೋಜ ಒಡವೆ ಬ್ಯಾಗ್ ಇಸ್ಕೊಂಡು ಅಲ್ಲಿಂದ ಓಡೋಗಿ ಒಡವೆನ ಪ್ಲೆಜ್ ಮಾಡಿ ದುಡ್ಡು ತಗೊಂಡ್ ಮನೆಗ್ ಬರ್ತಾನೆ. ದುಡ್ಡು ತಂದಿದ್ದೆ ಡೈರೆಕ್ಟ್ ಆಗಿ ರೋಹಿಣಿ ಹತ್ರ ಬಂದು ರೋಹಿಣಿನ ಗಟ್ಟಿಯಾಗಿ ಅಪ್ಕೊಂಡು ರೋಹಿಣಿ ಹತ್ರ 4 ಲಕ್ಷ ದುಡ್ಡು ಇಡ್ತಾನೆ. ರೋಹಿಣಿ ಅದನ್ನ ನೋಡಿದ್ದೆ ತುಂಬಾನೇ ಖುಷಿಯಾಗಿ, ಆ ಸೂರ್ಯ ಯಾವಾಗ್ಲೂ ನಿಮ್ಮನ್ನ ಕಿಂಡಲ್ ಮಾಡ್ಕೊಂಡೇ ಮಾತಾಡ್ತಾನೆ, ಇದನ್ನೆಲ್ಲ ಹೇಳಿ ಅವ್ನ್ಗೆ ಇವತ್ತು ಅವ್ನ್ ಬಾಯಿ ಮುಚ್ಚಿಸ್ತೀನಿ ನಾನು ಅಂತ ಹೇಳಿ ರೋಹಿಣಿಯ ದುಡ್ಡೆಲ್ಲ ತಗೊಂಡು ಡೈನಿಂಗ್ ಟೇಬಲ್ ಹತ್ರ ಬರ್ತಾಳೆ. ಅಲ್ಲಿ ಎಲ್ರು ಊಟ ಮಾಡ್ತಾ ಇರ್ತಾರೆ. ಅತ್ತೆ, ನಾನ್ ನಿಮ್ ಹತ್ರ ಒಂದ್ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತ ಹೇಳಿದ್ದೆ. ಶಾಂತಿಗೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ತುಂಬಾನೇ ಭಯದಲ್ಲಿ ಕುಂತಿರ್ತಾರೆ. ಅದೇನ್ ವಿಷಯ ಅಂತ ಹೇಳಮ್ಮ, ಅದೇನೇನಕ್ಕೆ ಪರ್ಮಿಷನ್ ಕೇಳ್ತಾ ಇದೀಯ ಎಲ್ಲರ ಹತ್ರ ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲಿ ನೋಡಿ ಬಾವ, ಮನೋಜ್ ಸಂಪಾದನೆ ಮಾಡಿರೋದು, ನೀವೆಲ್ಲ ಅವನನ್ನ ಇಷ್ಟು ದಿನ ಎಷ್ಟು ಆಡ್ಕೊಂತಾ ಇದ್ರಿ, ಇವತ್ ನೋಡಿ ಅವನು ಸಂಪಾದನೆ ಮಾಡಿ ತೋರ್ಸಿದಾನೆ ಅಂತ ರೋಹಿಣಿ ಹೇಳ್ತಾಳೆ. ಸೂರ್ಯ ಶಾಂತಿ ಮುಖ ನೋಡಿದ್ದೆ ತುಂಬಾನೇ ಡೌಟ್ ಬರುತ್ತೆ. ಮನೋಜ್ ಸಂಪಾದನೆ ಮಾಡ್ತಾನೆ ಅಂತ ಹೇಳಿದ್ರು ಸಕ್ಕರೆ ಮುಖದಲ್ಲಿ ಸ್ವಲ್ಪ ಖುಷಿನೇ ಕಾಣ್ತಾ ಇಲ್ವಲ್ಲ, ಏನ್ ಆಗ್ತಿದೆ ಇಲ್ಲಿ, ಬೆಳಿಗ್ಗೆಯಿಂದ ತುಂಬಾನೇ ವಿಚಿತ್ರವಾಗಿ ನಡ್ಕೋತಾ ಇದಾರೆ, ಅಲ್ಲಪ್ಪ ಸಕ್ಕರೆ ಮುಖದಲ್ಲಿ ಒಂದ್ ಚೂರು ಸಂತೋಷನೇ ಕಾಣ್ತಾ ಇಲ್ವಲ್ಲಪ್ಪ ಅಂತ ಸೂರ್ಯ ಹೇಳ್ತಾನೆ. ಆತರ ಎಲ್ಲ ಏನು ಇಲ್ಲ ಅಂತೇಳಿ ಶಾಂತಿ ಎದ್ದು ಹೊರಗಡೆ ಬರ್ತಾರೆ. ಮನೋಜನ ಮಾತಾಡ್ಬೇಕು ಅಂತ ಕರೆದು ಈ ವಿಷಯ ಏನಾದ್ರೂ ಆ ಸೂರ್ಯನ್ಗೆ ಗೊತ್ತಾದ್ರೆ ನಮ್ಮನ್ ಏನ್ ಮಾಡ್ತಾನೋ ಗೊತ್ತಿಲ್ಲ ಅಂತ ಶಾಂತಿ ಹೇಳ್ತಾ ಇದಂಗೆ ಅಲ್ಲಿಂದ ಒಂದ್ ವಾಯ್ಸ್ ಬರುತ್ತೆ. ಸುಮ್ನೆ ಬಿಡೋ ಮಾತೇ ಇಲ್ಲ ಅಂತ ಸೂರ್ಯ ಅಲ್ಲಿಂದ ಹೇಳ್ತಾನೆ. ಶಾಂತಿ ಮತ್ತೆ ಮನೋಜ ಇಬ್ರಿಗೂ ತುಂಬಾನೇ ಭಯ ಸ್ಟಾರ್ಟ್ ಆಗುತ್ತೆ. ಸೂರ್ಯ ಎಲ್ಲಾನು ಕೇಳಿಸ್ಕೊಂಡ ಅವ್ನ್ಗೆ ಈ ವಿಷಯ ಎಲ್ಲ ಗೊತ್ತಾಗ್ಬಿಡ್ತಾ, ಗೊತ್ತಾದ್ರೆ ನಮ್ಮನ್ ಸುಮ್ನೆ ಬಿಡ್ತಾನ ಅವನು ಅಂತ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.